ಹಾಯ್ ಫ್ರೆಂಡ್ಸ್, ಇವತ್ತು ದೀಪಾವಳಿ ಸಂಬಂಧ ಮನೆಯೆಲ್ಲ ಕ್ಲೀನಿಂಗ್ ಮಾಡತ್ತೀವಿ ನೋಡ್ರಿ. ಎಲ್ಲನೂ ಶೇರ್ ಮಾಡ್ತೀನಿ. ಇದು ನಿನ್ನೆ ದಿವಸ ಫ್ರೆಂಡ್ಸ್, ಯಾಕಂದ್ರೆ ನಾನು ನಿನ್ನೆನೇ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ತುಂಬಾ ಕೆಲಸ ಇತ್ತು. ಅಡುಗೆ ಮನೆ ಅಂತಂದರೆ ತುಂಬಾ ವಸ್ತುಗಳೆಲ್ಲ ತಿಕ್ಕಿ ತೊಳೆದು ಕೆಲಸ ಜಾಸ್ತಿ ಇರ್ತೈತೆ, ಅದಕ್ಕೋಸ್ಕರ ನಾನು ನಿನ್ನೆ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಬಿಜಿ ಇದ್ದೆ. ಇದು ಏನಂದರೆ ಕ್ಲೀನ್ ಮಾಡಿದ ರೂಮ್ನೇ ನಾನು ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ನಾನು ಮನೆ ಕ್ಲೀನ್ ಮಾಡೋದಂಥೇಳಿ ದೀಪಾವಳಿ ಸಂಬಂಧ ಅಂಥೇಳಿ ಅಥವಾ ಮನ್ಯಾಗೂ ಆಯಿತು ಅಂತ ರೇಷನ್ ಅದೇನು ತರಿಸಿದ್ದಿಲ್ಲ. ಇವೆಲ್ಲ ಕ್ಲೀನ್ ಮಾಡಿಂದೇ ರೇಷನ್ ತರಿಸಿ ತುಂಬಿಡ್ಬೇಕಂಥೇಳಿ ಮಾಡೀನಿ ಫ್ರೆಂಡ್ಸ. ಇವೇನು ಮೇಲೆ ಕಾಣ್ತಾವಲ್ಲ ಅವೆಲ್ಲನೂ ನಿಮ್ಗೆ ಎಕ್ಸ್ಟ್ರಾ ಸಾಮಾನುಗಳು ಈಗೇನು ನನಗೆ ಬೇಕಲ್ಲ ಅಷ್ಟೇ ಇಟ್ಕೊಂಡು ಬ್ಯಾಡಾಗಿದ್ದೀನೆಲ್ಲ ಈ ರೀತಿ ನಾನು ಚೀಲ ತುಂಬಿಟ್ಟಿನಿ. ಯಾಕಂದ್ರೆ ನನಗೊಂದು ಸ್ವಲ್ಪ ಕೆಲಸ ಕಡಿಮೆ ಆಗ್ತದೆ ಅಂಥೇಳಿ. ಫ್ರಿಜ್ ಮಾತ್ರ ನೋಡಿರಿ ಮ್ಯಾಲಂತೂ ಐಸ್ ತುಂಬ್ಕೊಂಡದ. ಇವೆಲ್ಲನೂ ನಿನ್ನೆ ತೆಗೆದು ಅಂದರೆ ಎಲ್ಲನೂ ಓಪನ್ ಮಾಡಿದ್ದೆ. ಫ್ರಿಜ್ ಒಳಗೆ ಏನದಾವಲ್ಲೆಲ್ಲ ಜೋಡಿಸಿರ್ತಾರಲ್ಲ ಎಲ್ಲ ತೆಗೆದು ಸ್ವಚ್ಛಗೆ ತಿಕ್ಕಿ ತೊಳೆದೀನಿ ಫ್ರೆಂಡ್ಸ. ಆಮೇಲೆ ಫ್ರಿಜ್ ಏನದ ಬಿಸಿನೀರ ಮತ್ತು ಸೋಡಾಲ್ಲೇ ತೊಳಿಬೇಕು, ಜೊಂಡ್ಗ ಆಗಂಗಿಲ್ಲ ಅಂಥೇಳಿ. ಇವೇನದ ಬಾಕ್ಸ್ ನೋಡ್ತಿಲ್ಲ, ಆ ಬಾಕ್ಸ್ ಮೀಶೋ ಒಳಗೆ ತೊಗೊಂಡಿದ್ದು. ಆಮೇಲೆ ನೋಡ್ಬೋದು ಈ ರೂಮ್ ಏನದ ಇವತ್ತು ಕ್ಲೀನ್ ಮಾಡಬೇಕು. ಅಡುಗೆ ಮನೆ ನಿನ್ನೆ ಕ್ಲೀನ್ ಮಾಡಿದ್ವಿ, ಈ ರೂಮ ಇವತ್ತು ಕ್ಲೀನ್ ಮಾಡಬೇಕು. ನೋಡಿರಿ ಹೆಂಗೆ ಇಟ್ಟಾರ ಹುಡುಗರು ತಮ್ಮ ರೂಮ. ಇದು ಗಂಡು ಹುಡುಗರು, ನನಗೆ ಎರಡು ಹುಡುಗರೇ ಅದಾವ. ನೋಡಿರಿ ಹೆಂಗೆ ಬೇಕಾದಂಗೆ ಬಟ್ಟೆಗಳು ಹೆಂಗೆ ಒಗ್ದಾರ, ಎಲ್ಲಿ ಬೇಕಾದಲ್ಲಿ ವಸ್ತುಗಳು ಒಗ್ದಾರ. ಅವೆಲ್ಲನೂ ಇವತ್ತು ತೆಗೆದು ನೀಟ್ ಮಾಡಿ ಇಡಬೇಕು. ಆಮೇಲೆ ನಮ್ಮ ರೂಮ ಇದು ಹೊರಗಿನ ಹಾಲ್ ಅದ ಫ್ರೆಂಡ್ಸ್, ಹಾಲ್ನು ಕೂಡ ಅಷ್ಟೇ ನಾವು ನೀಟ್ ಮಾಡಬೇಕು. ಹೊರಗಿನ ರೂಮ್ ಏನದ ಅಲ್ಲಿದಲ್ಲಿ ಇಟ್ಟೀನಿ, ಅವನು ಎಲ್ಲ ನೀಟ್ ಮಾಡಬೇಕು. ಇಲ್ಲಿ ಬ್ಯಾಡಾಗಿದ್ದೆಲ್ಲ ಅರ್ಧಕ್ಕರ್ಧ ಕ್ಲೀನ್ ಮಾಡೀವಿ, ಈಗ ಬ್ಯಾಡಾಗಿದ್ದೆಲ್ಲ ಒಗ್ದೀವಿ ವಸ್ತುಗಳು. ಈಗ ಮ್ಯಾಗ ಏನದ ಅವೆಲ್ಲ ನೀಟ್ ಮಾಡಿ ಇಟ್ಟಿದ್ದೆ, ಅವೆಲ್ಲ ಕ್ಲೀನ್ ಮಾಡಿಂದೆ ನೋಡಿರಿ ಇಷ್ಟು ಜಾಗ ನಮ್ಗೆ ಖಾಲಿ ಉಳೀತು. ಈಚೆ ಕಡೆನೂ ಎಲ್ಲ ನೀಟ್ ಮಾಡಿದ್ದೆ ಅದ. ಆಮೇಲೆ ಈಗ ಬರೀ ಬಟ್ಟೆ ಅಷ್ಟೆ ಸ್ವಲ್ಪ ಮಡಿಚಿಟ್ಟಿವಿ, ಇನ್ನೂ ಭಾಳ ಜಾಸ್ತಿ ಬಟ್ಟೆಗಳು ಅದಾವೆ. ಇನ್ನೂ 2-3 ಟ್ರಿಪ್ಪ ಮಷಿನ್ದೊಳಗೆ ಹಾಕೀನಿ, ಅಂದ್ರೆ 3 ಟ್ರಿಪ್ ಆಗ್ತಾವೆ ಫ್ರೆಂಡ್ಸ್ ಮಷಿನ್ಗೆ. ಅವೆಲ್ಲ ತೆಗೆದು ಒಣಗಿಸಿ ಯಾವ ಬೇಕಾವು ಇಸ್ತ್ರಿ ಹೊಡೆದು ಮಡಿಚಿಡಬೇಕು. ಆಮೇಲೆ ಇಸ್ತ್ರಿ ಹೊಡೆದು ಇಡಬೇಕು. ಆಮೇಲೆ ಸಾರಿ ಅದು ನೋಡಿದ್ರಲ್ಲ ಅವನು ಕೂಡ ನೀಟ್ ಮಾಡಬೇಕು. ಕಿಟಕಿ ದೂಸದ ಅಲ್ಲಿದಲ್ಲೇ ಇತ್ತು, ಹೀಗಾಗಿ ಒಂದು ಫಸ್ಟಿಗೆ ಒಂದಿಟ್ಟು ಒಣ ಅರ್ಬಿಲೆ ಒರೆಸ್ಕೊಂಡು ಆಮೇಲೆ ಹಸಿ ಅರ್ಬಿಲೆ ಒರೆಸೀನಿ. ಫಸ್ಟಿಗೆ ಯಜಮಾನ್ರು ದೂಸದೆಲ್ಲ ಹೊಡ್ಕೊಂಡಾರ. ಕಿಟಕಿ ಏನದ ಬಾಗ್ಲ ಕಿಟಕಿ ಎಲ್ಲನೂ ನಾವು ಸ್ವಚ್ಛ ಮಾಡ್ಕೋಬೇಕು, ಯಾಕಂದ್ರೆ ಹಬ್ಬ ಬಂತಲ್ಲ ಈ ಸನೇದ್ರಾಗ. ಕುಲ್ಲ ಟೈಮ್ನಾಗೂ ಮಾಡ್ತಿರ್ತೀನಿ, ಆ ದೀಪಾವಳಿನ ಒಂದು ಸ್ವಲ್ಪ ಜಾಸ್ತಿ ಕೇರ್ ತಗೊಂಡು ಮಾಡಬೇಕಾಗ್ತದೆ, ದೊಡ್ಡ ಹಬ್ಬದಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ಆಮೇಲೆ ಇನ್ನೂ ಸ್ಟಿಚಿಂಗ್ನು ಜಾಸ್ತಿ ಅದಾವು, 2 ದಿವಸ ಟೈಮ್ ತೊಗೊಂಡು ಎಲ್ಲ ಮನೆ ಕ್ಲೀನಿಂಗ್ ಮಾಡಿಕೊಂಡು ಆಮೇಲೆ ನಾಳೆ ಹಿಡ್ದು ಹಬ್ಬದ ಬಟ್ಟೆ ಸ್ಟಿಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂದ್ರೆ ಹಬ್ಬದಾಗ ಕೊಡುವುದಾವು ಜಾಸ್ತಿ. ಆಮೇಲೆ ನಿನ್ನೆ ಒಬ್ಬರು ಕಸ್ಟಮರ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತೀರೇನಂತ ಕಾಲ್ ಮಾಡಿದ್ರು ಯೂಟ್ಯೂಬ್ನ ಮತ್ತು ಫೇಸ್ಬುಕ್ ಅದು ನೋಡಿ. ಅವ್ರಿಗೂ ಕೂಡ ಹೇಳಿದೆ ಈ ಸದ್ಯಕ್ಕೆ ಆಗಲ್ಲ ರೀ, ಬಟ್ಟೆಗಳು ಜಾಸ್ತಿ ಅದಾವು, ಈಗ ಆಗಲ್ಲಂತೆ. ಒಂದು 2-3 ಆರ್ಡ್ರ್ ನಾನೇ ತೊಗೊಳ್ಳಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನನಗೆ ಆಗಲ್ಲಂತೆ, ಜಾಸ್ತಿ ಆಗಂಗಿಲ್ಲ. ಮತ್ತು ನಾವು ತೊಗೊಂಡು ಆಮೇಲೆ ಆಗಲಿಲ್ಲ ಅಂತಂದ್ರೆ ಬೈಸ್ಕೊಳ್ಳೋದಾಗ್ತದೆ, ಅದಕ್ಕೆ ಅವೇನು ಆರ್ಡ್ರ್ ಹಿಡಿಲಿಲ್ಲ. ಇದು ಅಂತೂ ನೋಡ್ಬೋದು ನೀವು.
ನಾನು ಒಬ್ಬ ಗೃಹಿಣಿಯಾಗಿ ಎಲ್ಲ ಹೆಣ್ಮಕ್ಳು ಮಾಡುವಂಥ ಕೆಲಸ ಇದೆ. ಯಾಕಂದರೆ ಮನೆ ಸ್ವಚ್ಛ ಮಾಡುವಾಗ ಏನು ನಮಗೆ ಬೇಡದಂತೆ ಇರೋ ಪ್ಲಾಸ್ಟಿಕ್ ಕೆಬ್ಬಣ ಏನಿರ್ತಾವಲ್ಲ ಅವೆಲ್ಲ ಗೊಳೆ ಮಾಡಿ <laughs> ಇದನ್ನು ತೊಗೊಂಡು ನೋಡಿರಿ ಫ್ರೆಂಡ್ಸ. ಆಮೇಲೆ ಈ ಕಡೆ ಹುಡುಗರು ರೂಮಿಗೆ ಬಂದೆ, ಇವೆಲ್ಲ ಮ್ಯಾಲೆ ಏನು ಬೇಕು ಏನು ಬೇಡ ಎಲ್ಲ ತೊಗೊಂಡು ಈ ಥರ ಇಟ್ಟೇವಿ. ಈ ಕಡೆನೂ ಜಾಗ ನೋಡಿರಿ ಎಷ್ಟು ಖಾಲಿ ಉಳೀತಂತ ಹೇಳಿ. ಆಮೇಲೆ ಯಾವಾಗಲೂ ನಾವು ಮನೆ ಸ್ವಚ್ಛ ಮಾಡೋದ್ರಿಂದ ಜಾಗ ಜಾಸ್ತಿ ಉಳೀತದೆ ಫ್ರೆಂಡ್ಸ. ಇವೆಲ್ಲ ತೆಗ್ದೀನಿ ಸದ್ದು ಬಟ್ಟೆಗಳು. ಆಮೇಲೆ ಈ ಕಡೆ ಇನ್ನು ಟೇಬಲ್ ಸ್ವಚ್ಛ ಮಾಡಬೇಕು. ಆಮೇಲೆ ಈ ಬಟ್ಟೆಗಳು ನೋಡ್ರಿ ತೆಳಗೆ ಒಗ್ದೀನಿ, ರಾಶಿ ರಾಶಿ ಬಟ್ಟೆ ಅದಾವು. ಇನ್ನೂ 3 ಟ್ರಿಪ್ ಹೊರಗದಾವು. ಇವೆಲ್ಲನೂ ಚಂದಗೆ ಅಂದ್ರೆ ಒಗಿವು ಯಾವುವು ಒಗಿಲಾರ್ದು ಯಾವುದು ನೋಡಿಕೊಂಡು ಚಂದಗೆ ತೆಗೆದು ನೀಟಾಗಿ ಮಡಚಿ ಇಡಬೇಕು ಫ್ರೆಂಡ್ಸ್. ಆಮೇಲೆ ಈ ಸದ್ದ ಅದು ಅಷ್ಟಕ್ಕೆ ಬಿಟ್ಟು ಅಡುಗೆ ಮನೆಗೆ ಬಂದೆ ನಾನು. ಅಡುಗೆ ಮನೆಯೊಳಗೆ ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಂತ ಹೇಳಿ ಮಾಡಿದೆ ಫ್ರೆಂಡ್ಸ. ಯಾಕಂದ್ರೆ ವಿಡಿಯೋ ಸ್ಕಿಪ್ ಮಾಡಿದೆ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಶಾವ್ಗೆ ಉಪ್ಪಿಟ್ಟು ಅಂತೂ ಬಂದೇ ಬರ್ತದೆ. ಅದನ್ನೇನು ನಾನು ಶೇರ್ ಮಾಡಲಿಲ್ಲ, ಅದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ. ನೋಡಿರಿ ಫೈನಲಿ ಶಾವ್ಗೆ ಉಪ್ಪಿಟ್ಟಂತೂ ಬಿಸಿ ಬಿಸಿದು ರೆಡಿ ಆಗೈತಿ. ಬರ್ರಿ ಎಲ್ಲರೂ ತಿನ್ನೋನು. ನೋಡಿರಿ ಅಷ್ಟು ಉದುದ್ರಾಗಿ ಬಂದೈತಿ. ಆಮೇಲೆ ನೀರು ನೋಡಿ ಹಾಕಬೇಕು. ನೀರು ನೀವು ಇದಕ್ಕೆ ಜಾಸ್ತಿ ಹಾಕಿದ್ರಿ ಅಂತಂದ್ರೆ ಮೆತ್ತಗೆ ಮಿಜ್ಜಿಗತೆ ಉಂಡಿಗತೆ ಆಗಿಬಿಡ್ತದೆ ಫ್ರೆಂಡ್ಸ್ ಇದು. ಆಮೇಲೆ ಶಾವ್ಗೆ ಮೇಲೂ ಡಿಪೆಂಡ್ ಇರ್ತದೆ. ಈಗ ಗ್ಯಾಸ್ ಆಫ್ ಮಾಡಿ ನಾಷ್ಟ ಮಾಡಿ ನೆಕ್ಸ್ಟ್ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಈಗ ಇಲ್ಲಿ ಅಂತೂ ನೋಡಿರಿ ಬಟ್ಟೆ ಎಲ್ಲ ಬೇಕು ಬೇಡ ಎಲ್ಲ ತೆಗೆದು ಬೇಕಾಗಿದ್ದು ಇಲ್ಲಿ ಮಡಿಚಿಟ್ಟು, ಬೇಡಾಗಿದ್ದಂದ್ರೆ ಒಗೆಯು ಮಷಿನ್ಗೆ ಹಾಕಿ, ಇನ್ನೂ ಕೆಲವು ಹಾಕೊಳಕ್ಕೆ ಬರ್ಲಾರ್ದಂಥ ಬಟ್ಟೆ ಕಸಕ್ಕೆ ಹಾಕೀನಿ. ಇಲ್ಲೊಂದು ಸಿಂಗಲ್ ಮಷಿನ್ ಉಳ್ಕೊಂಡೈತಿ ಫ್ರೆಂಡ್ಸ. ಇಲ್ಲೊಂದು ಪಾಟ ಸಿಂಗಲ್ ಪಾಟ ಮಷಿನ್ ಐತಿ. ಇಲ್ಲಿಷ್ಟು ಜಾಕೆಟ್ಗಳು ಮಡಿಚಿಟ್ಟಿನ ಹುಡುಗರು, ಅಂದ್ರೆ ಜಾಕೆಟ್ ಮಳೆ ಬಂದಾಗ ಹಾಕೋತೀವಲ್ಲ ಅದು ರೇನ್ಕೋಟ. ಇವೇನದ ಒಟ್ಟು ಇನ್ನೂ ಇಷ್ಟು ಬಟ್ಟೆ ತೊಳಿಬೋದಾವು. ಈ ಟೇಬಲ್ ಅಷ್ಟು ಸ್ವಚ್ಛ ಮಾಡಬೇಕು. ಅದಿಟ್ಟು ಮಾಡಿಂದ ಸಿಗ್ತೀನಿ. ಆಮೇಲೆ ಪರ್ಶಿ ಒರೆಸ್ಬೇಕು. 2 ದಿನದ ಕೆಲಸ ನಿಮಗೆ ಬರೀ ನಾನು 8-9 ನಿಮಿಷನಾಗ ತೋರಿಸೀನಿ ಫ್ರೆಂಡ್ಸ. ಇಲ್ಲಿ ಹೊರಗಡೆ ಏನದ ಚೇರು, ಟೇಬಲ್ಲು, ಆಮೇಲೆ ಚಾಪಿ, ಆಮೇಲೆ ಮ್ಯಾಟ್ಗಳು ಎಲ್ಲ ತೊಳೆದಿಟ್ಟೀನಿ. ಆಮೇಲೆ ನಾನು ಒಬ್ಬಾಕಿನೇ ಅಂತೂ ಮಾಡಿಲ್ಲ, ಯಜಮಾನ್ರು ನಾನು ಕೂಡ ಅಷ್ಟು ಎಲ್ಲ ಕೆಲಸ ಮಾಡ್ಕೊಂಡಿವಿ. ಈಗ ಫೈನಲಿ ನೋಡ್ಬೋದು ಫ್ರೆಂಡ್ಸ ಯಾವ ರೀತಿ ಬಂದದಂಥೇಳಿ, ಅಂದ್ರೆ ಯಾವ ರೀತಿ ಮನೆ ಆಗೈತಿ ನೀವು ನನ್ಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಎಲ್ಲನೂ ನಾವು ಬಲ್ಲವ್ರು ಇರಂಗಿಲ್ಲ, ಕೆಲವೊಂದು ತಪ್ಪು ಸರಿಗಳು ಇರ್ತಾವೆ. ಅದನ್ನು ಯಾವುದು ತಪ್ಪು ಮಾಡೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸರಿಯಾಗಿದ್ದನ್ನು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಇದೆಲ್ಲ ಪೂರ ನಿನ್ನೆ ಎಲ್ಲ ಒಂದು ಬಿಟ್ಟಿಲ್ಲ, ಇದ್ರೊಳಗಿನ ಎಲ್ಲ ತಿಕ್ಕಿ ತೊಳೆದೇವು ಫ್ರೆಂಡ್ಸ. ಲಾಸ್ಟಿಗೆ ನಿಮಗೆ ಕೈ ತೋರಿಸ್ತೀನಿ ಹೆಂಗಾಗ್ಯದಂತೆ ಚಂತನ ಸಾಬಾನು ಹಿಡಿದು ಹಿಡಿದು. ಆಮೇಲೆ ಇದು ಹುಡುಗರ ರೂಮ ಫಸ್ಟಿಗೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗ್ಯದ ಅಂತ ಹೇಳಿ ನೋಡಿರಿ.
ಮಿಷನ್ ಅದೆಲ್ಲ ಒರೆಸಿಟ್ಟಿನಿ. ಆಮೇಲೆ ಇಸ್ತ್ರಿನೂ ಸರಿಯಾಗಿ ಜೋಡಿಸಿಟ್ಟಿನಿ ಫ್ರೆಂಡ್ಸ. ಇಸ್ತ್ರಿ ಫಸ್ಟಿಗೆ ಜೋಡಿಸಿದ್ದಿಲ್ಲ ನಾನು. ನೋಡಿರಿ, ಈ ರೀತಿ ಸ್ಟೀಮ್ ಐರನ್ ಅದ ಇದು. ಆಮೇಲೆ ಈಗ ನಮ್ಮ ರೂಮ ನೋಡೋಣ ಬರ್ರಿ. ಆಮೇಲೆ ನೋಡಿರಿ, ಇವೇನು ಹಾಸಿಗೆ ತೊಳೆದಿಟ್ಟೇವಲ್ಲ ಇವೆಲ್ಲನೂ ಕಾಟದ ಕೆಳಗೆ ಹಾಕಿಬಿಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಅಲ್ಲಿ ಇದು ಇರ್ತಾವಲ್ಲ, ಕಾಟದ ಬುಡ ಕಪಾಟ್ ಇರ್ತಾವಲ್ಲ, ಅದ್ರಾಗ ಇಟ್ಬಿಡ್ತೀನಿ. ಇದು ಮ್ಯಾಗ ನೋಡ್ರಿ ಈ ರೀತಿ ಜೋಡಿಸಿವೆಲ್ಲ ವಸ್ತುಗಳು. ಇವಿಷ್ಟು ಇವಿಷ್ಟು ಹಾಸಿಗೆಗಳ್ನ ಕಾಟ ಬುಡಕ್ಕಿಟ್ನಿ ಅಂದ್ರೆ ಮತ್ತು ಜಾಗ ನಮ್ಗೆ ಕುಲ ಆಗ್ತದೆ, ಸ್ಪೇಸ್ ಜಾಸ್ತಿ ಉಳಿತದ. ಆಮೇಲೆ ಇದು ನಂದು ಆರಿ ಸ್ಟ್ಯಾಂಡ್ ಅದ. ಇವೆಲ್ಲಾನು ಮಡಿಚಿಟ್ಟಿವಿ. ಆವಾಗಲೇ ತೋರಿಸಿದೆ ನಾನು, ನೀಟಾಗಿಂದೇ ತೋರಿಸಿದ್ದೆ. ಆಮೇಲೆ ಟ್ರೆಜರಿ ಕೂಡ ಸ್ವಚ್ಛ ಮಾಡಿ ನಾನು ಸಾರಿ ಕುಚ್ಚು ಹಾಕಿದ್ದೆಲ್ಲ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ. ಆಮೇಲೆ ಇಲ್ಲಿ TV stand, TV ಅವು ಎಲ್ಲ ಒಂದನ್ನು ಬಿಟ್ಟಿಲ್ಲ ಮನೆಯೊಳಗೆ. ಎಲ್ಲ ವಸ್ತುಗಳನ್ನ ನೀಟಾಗಿ ಒರೆಸಿ ತಿಕ್ಕು ತೊಳೆದು ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಸ್ವಚ್ಛ ಮಾಡಿದೆವು ನೋಡಿರಿ. ಚೇರ್ ಅಷ್ಟು ಸ್ವಚ್ಛ ಆಗ್ಯಾವ ಅಂಥೇಳಿ. ಈಗ ಮಿಷನ್ ಕಡೆ ಏನದ ಒಂದು ಸ್ವಲ್ಪ ನನ್ನ ಬಟ್ಟೆಗಳು ಯಾವ್ಯಾವ ಹೊಲಿವು ಯಾವ್ಯಾವ ಹೊಲಿವಿಲ್ಲ ಎಲ್ಲನೂ ಜೋಡಿಸ್ಕೋಬೇಕು ನಾನು. ಹೊರಗಡೆ ಏನದ ಈ ರೀತಿ ಆಗ್ಯದ. ಎಲ್ಲ ಚಾಪಿ, ಜಮ್ಖಾನಿ, ಬೆಡ್ಶೀಟು ಎಲ್ಲ ತೊಳೆದು ಹಾಕಿವಿ. ಲಾಸ್ಟಿಗೆ ಏನದ ನೋಡ್ಬೋದು ಎಷ್ಟು ನೀಟಾಗ್ಯದ ಅಂಥೇಳಿ. ಕಮೆಂಟ್ ಮಾಡಿರಿ ಫ್ರೆಂಡ್ಸ್ ಯಾವ ರೀತಿ ಆಗ್ಯದ ಮನೆ ಅಂಥೇಳಿ. ನೋಡಿರಿ ಕೈ ಯಾವ ರೀತಿ ಆಗ್ಯದಂತೆ. ತುಂಬ ಕೈ ಏನದ ಉರ್ಯಾಕತ್ತಾವ ಫ್ರೆಂಡ್ಸ್, ಯಾಕಂದ್ರೆ ಸಾಬೂನು ಪುಡಿಗೆ ಸಾಬೂನ್ಕದಾಗಿರಬೇಕು. ಓಕೆ ಫ್ರೆಂಡ್ಸ್, ಬಾಯ್. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.